ಅಲ್ಲ, ಏ ರವಿ ರವಿ ಇಲ್ಲಿ ಬಾ.
ತಡಿಯ ಪ್ಯಾಂಟ್ ಎಲ್ಲ ಹಾಕಿತ್ತೈತಿ.
ಎರಡು ಮೀಟರ್ ಬೇಕು.
ಇಪ್ಪತ್ತೆಂಟಕ್ಕೆ ಬತ್ ನೋಡಲ್ಲ ಮುಖ್ಯಮಂತ್ರಿ.
ಗೊತ್ತಲ್ಲ ಎಲ್ಲಿಗೆ?
ಹಾ, ಬಂದ ಇಲ್ಲಿ ಅವನು.
ಇಲ್ಲಿ ಬಾ,
ನೀನ್ ಹಿಂದೆ ಫೋಟೋ ಹೊಡ್ಕೊತಿದ್ದೆ, ಹೆಂಗ ಹೊಡಿತಿದ್ಯಾ? ಕ್ಲಿಕ್ ಮಾಡು, ಕ್ಲಿಕ್ ಮಾಡು. ನೀ ಬಾಯೆಲ್ಲ ಬಿಗು ಹಿಡ್ಕೊಂಬ ನೋಡ್ರಿ, ನಿಂದೆ ಹೊಡ್ಕೊತಿದ್ದೆ ನಂಗೆ.
ಫೋನ್ ಮಾಡಿದ್ದೆ ನಾನು. ನೀ ಯಾವಾಗ ಹೇಳು, ನಾನು.
ಸಂಪರ್ಕ ಪಕ್ಕೆ ಬರದೆ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದವರನ್ನೆಲ್ಲರನ್ನೂ ಸೇರಿ ಬಹುಶಃ ಅಂದಾಜು ಐದು ಸಾವಿರ ಭಕ್ತರ ಸಂಖ್ಯೆ ಇವತ್ತು ಭೋಜನವನ್ನ ಸ್ವೀಕರಿಸಲಿಕ್ಕಿದ್ದಾರೆ. ನೀವೆಲ್ಲ ಮಾತೆಯರು ಅನ್ನಪೂರ್ಣೇಶ್ವರಿಯಂತೆ ಅನ್ನ ಬಡಿಸಲು ಕೌಂಟರ್ನಲ್ಲಿ ಹಾಜರಿದ್ದನ್ನ ನೋಡಿ ಮನಸ್ಸು ತುಂಬಿ ಬಂದಿದೆ, ತುಂಬಾ ಸಂತೋಷವಾಗ್ತಾ ಇದೆ. ಬಹುಶಃ ಒಂದು ಮಾತೆ ತನ್ನ ಮಕ್ಕಳಿಗೆ ಊಟವನ್ನ ನೀಡುವ ಭಾವನೆ ಇನ್ಯಾರಿಂದಲೂ ಸಾಧ್ಯವಿಲ್ಲ. ಆತನ ಬೇಕು ಬೇಡಗಳನ್ನ ಅವರು ಕೇಳದೆಯೇ ಅರಿಯುವಂತಹ ಮನಸ್ಸು ಕೇವಲ ಮಾತೆಯರಿಗೆ ಮಾತ್ರ ಇರುತ್ತದೆ. ಅಂತಹ ಭಾವನೆಯುಳ್ಳಂತಹ ನೀವು ಇವತ್ತು ಊಟ ಬಡಿಸಲು ನಿಂತಿದ್ದ ನಮ್ಮ ಬಲವಾದ ನಂಬಿಕೆ. ಆರ್ಷ ಪರಂಪರೆಯಲ್ಲಿ ನಂಬಿಕೆಯುಳ್ಳಂತಹ ನಾವುಗಳು ಊಟ ಪಡೆಯಲು ಬಂದು ನಿಂತಹ ಎಲ್ಲ ಭಕ್ತಾದಿಗಳನ್ನ ಗೌರವದಿಂದ ಕಂಡು ಅವರ ಬೇಕು ಬೇಡಗಳನ್ನ ಅರಿತು ನಾವು ನೀಡುವವರು ಅವರು ಪಡೆಯುವವರು ಎನ್ನುವ ಭಾವ ಎಲ್ಲಿಯೂ ಬರದೆ ಹಾಗೆ. ಯಾಕೆಂದ್ರೆ ಇಲ್ಲಿ ಅನ್ನಪೂರ್ಣೇಶ್ವರಿ ಸ್ವತಃ ಪರಮೇಶ್ವರನಿಗೆ ಊಟವನ್ನ ನೀಡಿದ್ದ ಕಥೆಯನ್ನ ಪುರಾಣವನ್ನ ಅರಿತಂತವರು ನಾವು. ಇಲ್ಲಿ ಯಾರು ಮೇಲೂ ಕೀಳು ಇಲ್ಲ. ಇವತ್ತು ಸೇವೆ ಮಾಡಲು ನಮಗೆ ಅವಕಾಶ ಸಿಕ್ಕಿದೆ. ಇನ್ನೊಮ್ಮೆ ಯಾರು ಊಟವನ್ನು ಪಡೆಯಲು ಬಂದವರು ಸೇವೆಗೆ ನಿಲ್ತಾರೆ, ನಾವು ಊಟವನ್ನು ಪಡೆಯುವವರಾಗಿರ್ತೇವೆ. ಹೀಗಾಗಿ ನಾವೆಲ್ಲರೂ ಭಕ್ತರು. ಇಲ್ಲಿ ಯಾರು ಸಮಿತಿಯವರಿರಬಹುದು, ಗಣ್ಯರಿರ್ಬೋದು, ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ನಾವೆಲ್ಲರೂ ಸಮಾನರು. ನಮ್ಮ ನಮ್ಮ ಜವಾಬ್ದಾರಿಯನ್ನ ನಾವು ಯಾವಾಗ ವ್ಯವಸ್ಥಿತವಾಗಿ ಶ್ರದ್ಧೆಯಿಂದ ಮಾಡುತ್ತೇವೆಯೋ ಆವಾಗ ಶ್ರೀಗಳ ಉದ್ದೇಶದ ಈ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿಕ್ಕೆ ಸಾಧ್ಯ. ನೀವೆಲ್ಲ ಈಗಾಗಲೇ ಸುಮಾರು ಅರ್ಧ ಗಂಟೆಗಳಿಗೂ ಹೆಚ್ಚು ಸಮಯದಿಂದ ನಿಮ್ಮ ನಿಮ್ಮ ಕೆಲಸಕ್ಕೆ ಸಜ್ಜಾಗಿ ನಿಂತಿದ್ದೀರಿ. ಶ್ರೀಮಠದಿಂದ ಅರ್ಚಕರು ಶ್ರೀಮಠ ದೇವರ ತೀರ್ಥವನ್ನ ತರಲಿಕ್ಕೆ ಹೋಗಿದ್ದಾರೆ. ಅವರು ಒಂದು ತೀರ್ಥದ ಪ್ರಸಾದವನ್ನ ಅನ್ನಕ್ಕೆ ಹಾಕಿದ ನಂತರ ಕೌಂಟರ್ಗಳಿಗೆ ಅನ್ನ ಪ್ರಸಾದ ವಿತರಣೆಯಾಗ್ತದೆ. ಆ ನಂತರ ಏಕಕಾಲಕ್ಕೆ ಈಗಾಗಲೇ ಸಿದ್ಧಗೊಂಡಂತಹ ಎಂಟು ಕೌಂಟರ್ಗಳಲ್ಲಿಯೂ ಕೂಡ ಊಟದ ವಿತರಣೆ ಪ್ರಾರಂಭವಾಗ್ತದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಕೌಂಟರ್ನ ಪ್ರಾರಂಭದಲ್ಲಿರುವಂತಹ ಗಣ್ಯರ ಕೌಂಟರ್ನಲ್ಲಿ ಕೇವಲ ಗಣ್ಯರಿಗೆ ಮಾತ್ರ ಅವಕಾಶ, ಉಳಿದಂತೆ ಅಶಕ್ತರು ಅಥವಾ ವೃದ್ಧರು ಇತ್ಯಾದಿಗಳು ಈಗ ನಿಂತು ಅಥವಾ ನೆಲಕ್ಕೆ ಕೂಡಿ ಊಟ ಮಾಡುವವರು ಸಹಕರಿಸಿ, ಬಡಿಸುವವರು ಸಹಕರಿಸಿ, ನಮ್ಮೆಲ್ಲರ ಸಹಕಾರದಿಂದ ಗುರುಗಳಿಗೆ ಈ ಕಾರ್ಯಕ್ರಮದಿಂದ ಅಥವಾ ಶ್ರೀ ಮಠಕ್ಕೆ ಈ ಕಾರ್ಯಕ್ರಮದಿಂದ ಇನ್ನಷ್ಟು ಕೀರ್ತಿ ಸಂಪಾದನೆಯಾಗಲಿ ಎನ್ನುವುದು ನಮ್ಮ ಉದ್ದೇಶ. ಇಷ್ಟೊಂದು ಎರಡು ತಿಂಗಳ ಕಾಲದಿಂದ ಪಟ್ಟಂತಹ ಶ್ರಮ ಕೇವಲ ಐದು ದಿವಸದಲ್ಲಿ ಅದು ವ್ಯಕ್ತವಾಗಬೇಕಾಗಿದೆ. ನಮ್ಮ ಸಂಘಟಿತ ಪ್ರಯತ್ನದಿಂದ ಮಾತ್ರ ಕಾರ್ಯಕ್ರಮ ಯಶಸ್ಸು ಸಾಧ್ಯ. ಹೀಗಾಗಿ ಈಗಾಗಲೇ ಎರಡು ದಿವಸದ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ಸುಗೊಳಿಸಿಕೊಟ್ಟಿದ್ದೀರಿ ಕಾರ್ಯಕರ್ತರು. ಇಲ್ಲಿ ದೊಡ್ಡ ಸಮಸ್ಯೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕಾರ್ಯಕರ್ತರಿಗೆ ಕೆಲಸ ಕೊಡೋದು. ನಮಗೇನು ಕೆಲಸ, ನಮಗೇನು ಕೆಲಸ ಅಂತ ಎಲ್ಲ ಕಾರ್ಯಕರ್ತರು ಬಂದು ಕೇಳ್ತಾ ಇದ್ದಾರೆ ಅಂದ್ರೆ ಅವರಿಗೆ ಶ್ರೀಮಠದ ಸೇವೆಯನ್ನ ಮಾಡಬೇಕೇನೋ ಹಪಹಪಿ ಯಾವ ಪ್ರಮಾಣದಲ್ಲಿದೆ ಅಂತ ಅರ್ಥ ಆಗ್ತದೆ. ಹೀಗಾಗಿ ಈಗ ಬಡಿಸಲು ನಿಂತಹ ಕಾರ್ಯಕರ್ತರು ಒಂದು ಅರ್ಧ ಗಂಟೆ ಬಡಿಸಿದ ನಂತರ ಉಳಿದವರು ಯಾರಾದರೂ ಉತ್ಸಾಹಿಗಳ ಮಾತೆಯರಿದ್ದರೆ ಅವರಿಗೆ ತಮ್ಮ ಸ್ಥಾನವನ್ನ ಬಿಟ್ಟುಕೊಟ್ಟು ಇವರು ವಿಶ್ರಾಂತಿಯನ್ನ ಪಡೆದರೆ ಬಹುಶಃ ಮತ್ತಷ್ಟು ಹೆಚ್ಚಿಗೆ ಜನರಿಗೆ ಸೇವೆ ಸಲ್ಲಿಸಲಿಕ್ಕೆ ಸಹಾಯ ಆಗಬಹುದು. ಹೀಗಾಗಿ ಈ ಪ್ರಯತ್ನವನ್ನ ಕೂಡ ಈಗ ಬಡಿಸಲು ನಿಂತ ಮಾತೆಯರು ಮಾಡಲಿ. ಹಾಗೆಯೇ ನಿಮ್ಮ ನಿಮ್ಮ ಮಕ್ಕಳಿಗೆ ಹೇಗೆ ಪ್ರೀತಿಯಿಂದ ಬಡಿಸ್ತೀರೋ ಅದೇ ರೀತಿಯ ಬಡಿಸುವಿಕೆ ಬಹುಶಃ ನಮ್ಮ ಕಣ್ಮುಂದೆ ಇವತ್ತು ಈ ಅಂಗಳದಲ್ಲಿ ನಡಿಲಿಕ್ಕಿದೆ ಅನ್ನೋದಕ್ಕೆ ನಾವೆಲ್ಲವೂ ಬಲವಾಗಿ ನಂಬಿದ್ದೇವೆ. ಆ ಕುರಿತು ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಅನ್ನಕ್ಕೆ ತೀರ್ಥ ಪ್ರಸಾದ ಬಿದ್ದ ನಂತರ ಕೌಂಟರು ಪ್ರಾರಂಭವಾಗ್ತದೆ. ಸಮಾಧಾನದಿಂದ ಬಡಿಸಿ. ಏನಾದರೂ ವ್ಯತ್ಯಾಸಗಳಾದರೆ, ಯಾಕೆಂದರೆ ನಾವ್ಯಾರು ಕೇವಲ ಮನುಷ್ಯರು ಮಾತ್ರ, ನಾವು ಏನಾದರೂ ಪೂರ್ವ ನಿಯೋಜಿತ ಮಾಡಿದಂತಹ ಕೆಲವು ಯೋಜನೆಗಳಲ್ಲಿ ವ್ಯತ್ಯಾಸವಾದರೆ ತಪ್ಪುಗಳಾಗ್ತವೆ, ಸಹಜವಾಗಿ ಆಗ್ತದೆ. ಆದರೆ ನಿಮ್ಮವರೇ ಆದ ಮಾಡಿ ನಾವು ಮಾಡಿದ ತಪ್ಪುಗಳನ್ನು ಮನ್ನಿಸಿ ಅದನ್ನು ದೊಡ್ಡ ಮಾಡದೆ ನಿಮಗೇನಾದರೂ ಸಂತೋಷ ಆಗಿದ್ರೆ ನಾಲ್ಕು ಜನರ ಹತ್ರ ಹಂಚಿಕೊಳ್ಳಿ. ಆದರೆ ಏನಾದರೂ ತಪ್ಪುಗಳು ನಡೆದಿದ್ರೆ ದಯಮಾಡಿ ಇಲ್ಲಿಯ ಸಂಘಟನೆಯ ಮುಖ್ಯಸ್ಥರಿಗೆ ಬಂದು ಈ ರೀತಿಯ ತೊಂದರೆ ಇವತ್ತಾಗಿದೆ ಎನ್ನುವ ಕಂಪ್ಲೇಂಟ್ ಕೊಡಿ. ಇನ್ನೂ ಮೂರು ದಿವಸದ ಕಾರ್ಯಕ್ರಮ ಇದ್ದಿದ್ದರಿಂದ ಅಲ್ಲಿ ಆ ತಪ್ಪನ್ನ ನಾವು ಖಂಡಿತ ತಿದ್ದುಕೊಳ್ತೇವೆ. ನಮ್ಮದೇ ಕಾರ್ಯಕ್ರಮ, ನಾವೇ ಇವತ್ತು ಅತಿಥಿಗಳು. ಹೀಗಾಗಿ ನಾವೆಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ನಮಸ್ಕಾರ.
ಪೂರೈಸ್ತೀರಿ ಅನ್ನೋ ಭರವಸೆಯನ್ನು ನಾವು ಅವರಿಗೆ ಹೇಳ್ತಾ ಇದ್ದೆ ಕೊಡ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೋತ್ಸಾಹದ ಮೇರೆಗೆ ನಾವು ಯಾ- ಈಗಾಗಲೇ ಹೇಳಿ ಮೊನ್ನೆ ಕೇಳಿದ್ರು, ಮಾಡ್ತೀರಾ ನೀವು ಅಂತ. ಆಗ ಇಲ್ಲ, ನಾವು ಮಾತೆಯರು ಬಂದು ಈ ಕೆಲಸವನ್ನು ನಡೆಸ್ಕೊಡ್ತೇವೆ ಅಂತ ಹೇಳಿದ್ವಿ. ನಿಮ್ಮೆಲ್ಲರ ಪರವಾಗಿ ನಾವು ಕೇಳ್ಕೊಂಡಾಗೆ ನೀವೆಲ್ಲರೂ ಬಂದು ಆ, ನ- ಬಂದು ಈ ಕಾರ್ಯಕ್ರಮವನ್ನ, ಅದು ಈ ಮಾತೃಕಾ ಭೋಜನದ ವ್ಯವಸ್ಥೆಯನ್ನ ಚಂದ ಕಾಣಿಸ್ಕೊಡ್ತೀರಿ ಅಂತ ನಾವು ಆತ್ಮವಿಶ್ವಾಸದಿಂದ ಹೇಳಿದ್ದೇವೆ. ಅದೇ ತರ ನೀವೆಲ್ಲ ಬಂದು ಸೇರಿದ್ದೀರಿ. ಆ, ಕೆಲಸವನ್ನು ತುಂಬಾ ಶಾಂತ ರೀತಿಯಾಗಿ ಚೆನ್ನಾಗಿ ಮಾಡೋಣ ನಾವೆಲ್ಲ ಸೇರಿ. ಅದೇ ರೀತಿ ನಿಮಗೊಂದು ಆ, ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಎಲ್ಲ ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ಆ, ನಮಗೆ ಪೂರ್ಣಕುಂಭ ಸ್ವಾಗತದ ಜವಾಬ್ದಾರಿಯನ್ನು ವಹಿಸಿದ್ದನ್ನ ನೀವು ಸರಿಯಾಗಿ ಎಲ್ಲರೂ ಕೇಳ್ಕೊಳ್ಳಿ. ಬೆಳಿಗ್ಗೆ ಎಂಟೂವರೆಗೆ ಶ್ರೀಮಠದಲ್ಲಿ ನೀವು ಎಲ್ಲರೂ ಹಾಜರಿರಬೇಕು ಪೂರ್ಣಕುಂಭದೊಂದಿಗೆ. ಅದು ನಮ್ಮ ಮಠದ ಸಮವಸ್ತ್ರ, ಹಸಿರು ಸೀರೆ, ಕೆಂಪು ಬ್ಲೌಸ್ ಅನ್ನು ಧರಿಸಿ ಪ್ರತಿಯೊಬ್ಬರು ಪೂರ್ಣಕುಂಭ ಪೂರ್ಣಕುಂಭವನ್ನು ತೆಗೆದುಕೊಂಡು ಬರಬೇಕು. ನಾವು ನಿಲ್ಲುವ ವ್ಯವಸ್ಥೆಯನ್ನು ನಾಡಿದ್ದು ಹೇಳ್ತೇವೆ. ಅದೇ ರೀತಿ ಪ್ರತಿಯೊಬ್ಬ ಮಾತೆಯು ನಮ್ಮ ಮನೆ ಕಾರ್ಯಕ್ರಮ ಅನ್ನೋ ತರ ಅಲ್ಲಿ ನಮಗೆ ಮುಂದೆ ನಿಲ್ಲಿಕ್ಕೆ ಜಾಗ ಸಿಗ್ಲಿಲ್ಲ, ಹಾಗ ಆ ತರ ಆಗುದಿಲ್ಲ ಅನ್ನೋ ಭರವಸೆ ನಮಗಿದೆ. ಯಾರೂ ಏನೂ ಬೇಸರವಿಲ್ಲದೆ ಚೆನ್ನಾಗಿ ನಮಗೇನು ಎಲ್ಲಿ ನಿಲ್ಲಿಕ್ಕೆ ಹೇಳ್ತಾರೋ ಅದೇ ರೀತಿ ನಾವು ನಿಂತ್ಕೊಂಡು ಆ, ವ್ಯವಸ್ಥೆ ಈ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ಮಾಡೋಣ. ಹಾಗೆ ಆ, ಪ್ರ- ನಾವು ಶ್ರೀಗಳವರು ಅಲ್ಲಿಂದ ಸ್ನಾ ಅವರು ಸ್ನಾನವನ್ನು ಮುಗಿಸಿ ಬರುವಾಗ ನಿಂತಿರ್ತೇವಲ್ಲ, ಹಾಗೆ ನೀವು ಅಲ್ಲೇ ನಿಂತಿರ್ಬೇಕು, ಮುಂದೆ ಬರಬಾರ್ದು ಅವ್ರ ಜೊತೆಗೆ. ಅದ ಹಾ ಸೂಚನೆ ಕೊಡ್ತಾರೆ ನಮಗೆ, ಆಗ ಬರಬೇಕು ನಾವು. ಯಾಕೆಂದ್ರೆ ಪ್ರತಿಯೊಬ್ಬ ತುಂಬಾ ಚೆನ್ನಾಗಿ ನಿರ್ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನಾಡಿದ್ದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲೂ ನೀವು ಎಲ್ಲರೂ ಸೇರ್ಕೊಂಡು ಬಂದು ಕಾರ್ಯಕ್ರಮವನ್ನು ಚಂದ ಕಾಣಿಸೋಣ. ಇದು ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ.
ಮತ್ತೆ ಗಮನಿಸಿ, ಈಗ ಪೂರ್ವ ನಿರ್ಧಾರಿತವಾದಂತೆ ಸನ್ಯಾಸ ಸ್ವೀಕಾರ ಕಾರ್ಯಕ್ರಮ ಅಲ್ಲಿ ಕರಿಗುಂಡಿ ಹೊಳೆಯ ಮಧ್ಯಭಾಗದಲ್ಲಿ ಏನೇ ನಡೀತಾ ಇರ್ತದೆ. ಆ ಕಾರ್ಯಕ್ರಮದ ಪ್ರಯುಕ್ತ ಶ್ರೀಮಠಕ್ಕೆ ಬರುವಂತಹ ಎಲ್ಲ ವಾಹನಗಳನ್ನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಮುಂದೆ ಬಿಡೋದಿಲ್ಲ, ಕರಿಗುಂಡಿ ದಾಟಿ ಬರಲಿಕ್ಕೆ ಬಿಡೋದಿಲ್ಲ. ಹೀಗಾಗಿ ಶ್ರೀಮಠಕ್ಕೆ ಬರುವಂತಹ ಈ ರೀತಿಯ ಮೊದಲೇ ನಿಯೋಜಿತವಾದಂತಹ ಕಾರ್ಯಕರ್ತರು ಎಂಟೂವರೆಗೆ ಬರಲಿಕ್ಕೆ ಸೂಚನೆ ನೀಡಿದ್ದು ಆ ಕಾರಣಕ್ಕೆ. ಒಂಬತ್ತು ಗಂಟೆಗೆ ಬಂದರೆ ಅದರ ನಂತರ ಆ ವಾಹನವನ್ನ ಮುಂದೆ ಬಿಡುವುದಿಲ್ಲ. ನೀವು ಯಾವುದೇ ವಿಭಾಗದವರಾಗಿದ್ರೂ ಕೂಡ ವಾಹನ ಮುಂದೆ ಬರೋದಿಲ್ಲ. ಹತ್ತು ಗಂಟೆಯ ನಂತರ ಆ ವಾಹನ ಒಳಗೆ ಬರ್ತಾ ಇರ್ತದೆ.
आगं सदमृतो भवामि नित्याधिसर्वे तपन्ति। ॐ सहना भवतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः। पूर्णे सदा पूर्णे शङ्करे वो महेश्वरः। बान्धवाः शिवभक्ताश्च स्वदेशो भुवनत्रयम्। अहं वैश्वानरो भूत्वा प्राणिनां देहमाश्रितः। प्राणापानसमायुक्तः प्रजाम्यन्नं चतुर्विधम्। हरे राम हरे राम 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 हरे हरे कृष्ण हरे कृष्ण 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 हरे हरे। पार्वतीपतये हर हर महादेव।
ನಿತ್ಯಾನಂದ ಕವೀವರ ಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ನಾನಾರತ್ನ ವಿಚಿತ್ರ ಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ವಿಲಂಬಮಾನ ವಿಲಸತ್ ವಕ್ಷೋಜ ಕುಂಭಾಂತರಿ ಕಾಶ್ಮೀರಾಗರುವಾಸಿತ ರುಚಿಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ತ್ರಿಧನ್ಯೇ. ಅನ್ನಪೂರ್ಣಾ ಸ್ತೋತ್ರಂ ಸಂಪೂರ್ಣಂ.
ಸ್ವಸಹಾಯ ಪದ್ಧತಿಯ ಎಲ್ಲ ಕೌಂಟರ್ಗಳು ಪ್ರಾರಂಭ ಆಗಿದೆ. ನಿಧಾನವಾಗಿ ಯಾವುದೇ ನೂಕು ನುಗ್ಗಲಿಗೆ ಅವಕಾಶವಾಗದಂತೆ ಹೋಗಿ ಪ್ರತಿಯೊಬ್ಬರೂ ಅನ್ನ ಪ್ರಸಾದವನ್ನು ಪದಾರ್ಥ ಐಟಮ್ ಕೂಡ ಯಥೇಚ್ಛವಾಗಿದೆ. ಯಾರೂ ಕೂಡ ಬಿಡಿಯ ಮಾಡಿಕೊಳ್ಳದೆ ಬೇಕಾದ್ದನ್ನು ಕೇಳಿ ಪಡೆದು ಎರಡನೇ ಕೌಂಟರ್ನಲ್ಲಿ ಊಟ ಮಾಡಿ ಹೊಟ್ಟೆ ತಂಪಾಗಿಸಿಕೊಂಡು ಅನ್ನ ನೀಡಿದವರನ್ನ ಮನಪೂರ್ವಕವಾಗಿ ಹರಸಿ ಹೋಗಿ ಕುಳಿತುಕೊಳ್ಳಿ. ಅವರು ಕೌಂಟರ್ನಲ್ಲಿ ಬಟ್ಲನ್ನು ತೆಗೆದುಕೊಂಡು ಹೋಗಿ ಸಾಲಿನಲ್ಲಿ ಹೋಗುವ ಅಗತ್ಯ ಇಲ್ಲ. ಅಲ್ಲಿ ಹೋಗಿ ಟೇಬಲ್ನಲ್ಲಿ ಕುಳಿತುಕೊಂಡ್ರೆ ಕಾರ್ಯಕರ್ತರು ನಿಮಗೆ ಊಟವನ್ನು ಬಡಿಸುತ್ತಾರೆ. ದಯಮಾಡಿ ಅಶಕ್ತರು, ವೃದ್ಧರು ಮಾತ್ರ ಈ ಪ್ರಯೋಜನವನ್ನು ಪಡೆದುಕೊಳ್ಳಿ. ಸಾರ್ವತ್ರಿಕವಾಗಿ ನಾವು ಅಲ್ಲಿ ಹೋದರೆ ಯಾರಿಗೆ ನಿಜವಾದ ಅವಶ್ಯಕತೆ ಇದೆಯೋ ಅವರಿಗೆ ಅಲ್ಲಿ ಸ್ಥಳಾವಕಾಶ ಇರೋದಿಲ್ಲ. ಹೀಗಾಗಿ ವೃದ್ಧರು, ಅಶಕ್ತರು ಅಥವಾ ಕೆಳಗೆ ಕುಳಿತು ಊಟ ಪ್ರಯೋಜನವನ್ನು ಪಡೆದುಕೊಳ್ಳಿ. ನೀವು ಯಾರಾದರೂ ಗಣ್ಯರು ಇಲ್ಲಿ ಆಗಮಿಸಿದ್ದಾರೆ ಅಂತ ಯಾರದೇ ಕಾರ್ಯಕರ್ತರ ಗಮನಕ್ಕೆ ಬಂದರೂ ಕೂಡ ಅವರನ್ನ ಗೌರವದಿಂದ ಆ ಅಂಕಣಕ್ಕೆ ಕರೆದುಕೊಂಡು ಬನ್ನಿ.
ಇರಲಿ. ನಮ್ಮ ಉಂಡ ಪ್ಲೇಟು ತಟ್ಟೆ ದಯಮಾಡಿ ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಮಾತ್ರ ಇರಲಿ. ನಿನ್ನೆ ಮೊನ್ನೆನ ಅನುಭವವನ್ನು ಗಮನದಲ್ಲಿಟ್ಟುಕೊಂಡು ಒಂದು ಸೂಚನೆ, ಎಷ್ಟು ಬೇಕಾದರೂ ಈಗಾಗಲೇ ಹೇಳಿದಾಗೆ ಹೊಟ್ಟೆ ತುಂಬ ಊಟ ಮಾಡಿ, ದಯಮಾಡಿ ಒಂದು ಅಗುಳನ್ನು ಚೆಲ್ಲಲು ಮನಸ್ಸು ಮಾಡಬೇಡಿ. ನಿಮಗೆಲ್ಲ ಗೊತ್ತಿದೆ, ಹಸಿವಿನಿಂದ ಸಾಯುವ ಅನೇಕಾನೇಕ ಹೊಟ್ಟೆಗಳು ನಮ್ಮ ದೇಶದಲ್ಲಿವೆ. ಅಂಥದ್ರಲ್ಲಿ ಈ ಅನ್ನ ಬ್ರಹ್ಮವನ್ನು ಹಾಳು ಮಾಡೋದು ಬಹುಶಃ ನಮ್ಮ ಸಂಪ್ರದಾಯದಂತೆ ಪಾಪದ ಕೆಲಸ. ಬೇಕಾದಷ್ಟು ಮಾತ್ರ ಹಾಕಿಸಿಕೊಳ್ಳಿ, ಹೆಚ್ಚಿಗೆ ಹಾಕಿದರೆ ಪ್ರಾರಂಭದಲ್ಲಿ ತೆಗೆಸಿಕೊಳ್ಳಿ. ಅದನ್ನು ಹೇಳಿ ಇನ್ನೊಂದು ಸ್ವಲ್ಪ ಕಡಿಮೆ ಹಾಕಿ ಅಂತ ಹೇಳಿ. ಯಾವುದೇ ಕಾರಣಕ್ಕೆ ಪ್ಲೇಟ್ನಲ್ಲಿ ಯಾವುದೇ ಒಂದು ಪದಾರ್ಥವನ್ನು ಬಿಡಬೇಡಿ. ಹಾಗೆ ಕಾಳು ಹಾಕು ಅಂತ ಹೇಳ್ತಾರೆ, ನಾವು ಒಂದು ಹುಟ್ಟನ್ನು ಹಾಕಿಬಿಡ್ತೇವೆ. ಹಾಗಾದಾಗ ಬಿಡುವುದು ಅನಿವಾರ್ಯವಾಗಿ ಬಿಡ್ತದೆ. ಆ ಅನಿವಾರ್ಯತೆ ಬಟ್ಟಲು ಹಿಡ್ಕೊಂಡವರಿಗೆ ಬಾರದ ರೀತಿಯಲ್ಲಿ, ಹಾಗಂತ ಇನ್ನೊಂದು ಸ್ವಲ್ಪ ಹಾಕು ಇನ್ನೊಂದು ಸ್ವಲ್ಪ ಹಾಕು ಅಂತ ಹಾಕಿಸಿಕೊಳ್ಳಿಕ್ಕೆ ಮುಜುಗರವೂ ಆಗದ ರೀತಿಯಲ್ಲಿ ನೀವು ಬಡಿಸಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಹಾಗೆಯೇ ಉಂಡಂತಹ ಪ್ಲೇಟನ್ನು ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿಯೇ ಹಾಕಿ.
ಚಕ್ರಾಂಕಿತ ಬಿಂದು ಮಧ್ಯವಸತಿ ಶ್ರೀಮತ್ಸಭಾನಾಯಕಿ ಶ್ರೀಮತ್ಷಣ್ಮುಖ ವಿಘ್ನರಾಜ ಜನನಿ ಶ್ರೀಮಜ್ಜಗನ್ಮೋಹಿನಿ ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾಂ ನಿಧಿಂ. ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾಂ. ಅಂಬಾ ಮಾತಾ ಕಿ ಜೈ. ಭಯಹರಾ.
ಜ್ಞಾನಪ್ರದಾಂ ನಿರ್ಮಲಾ ಶ್ಯಾಮಾಂ ಕಮಲಾಸನಾರ್ಚಿತಪದಾ ನಾರಾಯಣ.
ಊಟ ಮಾಡಕ್ಕಿರೆ ಫೋಟೋ ತೆಗ್ಸ್ಕೊಳ್ಳೋ ಮಾಡಿದ್ದೆ ನೀನು ಕೊಡ್ತದವಲ್ಲ.
ಭೋಜನಕಾಲೇ ಸೀತಾಕಾಂತ ಸ್ಮರಣಂ. ಜೈ ಜೈ ರಾಮ್.
ಅವ್ಯವಸ್ಥೆ ಅಥವಾ ಗಡಬಡೆ ಆಗೋದು ತೀರಾ ಸಹಜ. ನೀವು ಹೇಳ್ಬೇಕು ಅಂತಲ್ಲ, ಸಾಲ ಸಾಲಾಗಿ ಗುಂಪಾಗುವ ಬದಲು ಸಾಲಾಗಿ ಕುಳಿತುಕೊಂಡು ಆದರೂ.
ಹೆಂಗೆ ಒಪ್ಪುದು? ಹಾಂ.